ನಮ್ಮ ತೋಟದಲ್ಲಿ ಒಂದು ಗೇರು ಬೀಜದ ಮರ ಉಂಟು. ಅದರಲ್ಲಿ ಗೇರು ಬೀಜ ಉಂಟಲ್ಲ ಬಿದ್ದದ್ದು ಮೊಳಕೆ ಬಂದೆ, ಅದನ್ನು ನಿಮಗೆ ಇವತ್ತು ತೋರಿಸುವ ಅಂತ ಬಂದಿದ್ದೇನೆ. ಈ ರೀತಿ ಉಂಟು. ಮತ್ತೆ ಇಲ್ಲಿ ನೋಡಿ ಮರವೇ ಅದೊಂದು ನೋಡಿ, ಈ ರೀತಿ ಮರ ಆಗ್ತದೆ, ಗೇರು ಬೀಜದ ಮರ ಇದು. ಇಷ್ಟು ಗೇರು ಬೀಜ ಸಿಕ್ಕಿದ್ದು ನೋಡಿ, ಇನ್ನು ಸ್ವಲ್ಪ ಸ್ವಲ್ಪ ಉಂಟು, ಇನ್ನು ಅದು ಮೊಳಕೆ ಬರಲಿಲ್ಲ, ಅಲ್ಲೇ ಬಿಟ್ಟಿದ್ದೇನೆ, ಮೊಳಕೆ ಬರುವಾಗ ತೆಗೆಯುವ ಅಂತ. ಗೇರು ಬೀಜವನ್ನು ಚಂದ ಮಾಡಿ ತೊಳಿಬೇಕು, ಯಾಕೆಂದ್ರೆ ಮಣ್ಣು ಉಂಟು ನೋಡಿ. ನೋಡಿ ಈ ರೀತಿ ಇರ್ತದೆ ಗೇರು ಬೀಜ. ಹೀಗೆ ತೆಗೆಯುವುದು, ಇದು ಬೇಡ, ಇದು ವೇಸ್ಟ್. ನೋಡಿ ಇದು ಭಾರಿ ಒಂದು ರುಚಿ ತಿನ್ಲಿಕ್ಕೆ. ನೋಡಿ ಈ ರೀತಿ ಇದನ್ನು ಸುಕ್ಕ ಮಾಡ್ತಾರೆ, ಮತ್ತೆ ಗಸಿ ಮಾಡ್ಬೋದು, ಪಾಯಸ ಮಾಡ್ಲಿಕ್ಕೆ ಆಗ್ತದೆ. ನೋಡಿ ಈ ರೀತಿ ಬೀಜ ಉಂಟು. ಮತ್ತೆ ಇದು ಸಿಪ್ಪೆಯಲ್ಲಿ ಎಣ್ಣೆ ತೆಗಿಲಿಕ್ಕೆ ಆಗ್ತದೆ. ಇದು ಮತ್ತೆ ಈಗ ಮಳೆ ಬಂದು ಎಣ್ಣೆ ಉಂಟು ನೋಡಿ ಇದರಲ್ಲಿ ಕೂಡ. ಇದು ಮಳೆ ಬಂದೆಲ್ಲ ಒದ್ದೆ ಆಗಿದೆ ನೋಡಿ, ಈ ರೀತಿ ಉಂಟು ನೋಡಿ. ಈ ರೀತಿ ತಿನ್ನುವುದು ಇದನ್ನು. ಈಗ ಇದನ್ನು ಎಲ್ಲವನ್ನು ಕೂಡ ತೆಗೆಯುವ ನೋಡಿ, ಈ ರೀತಿ ಬೇಗ ಬರ್ತದೆ ತೆಗಿಲಿಕ್ಕೆ, ಈ ರೀತಿ ಇರ್ತದೆ. ಇದಕ್ಕೆ ಬೀಜದ ಬೊಂಡು ಅಂತ ಹೇಳುದು ನಾವು. ಈ ರೀತಿ ಉಂಟು ನೋಡಿ. ಸಿಪ್ಪೆಲ್ಲ ತೆಗ್ದೆ, ಎಷ್ಟು ಬೊಂಡು ಸಿಕ್ಕಿದೆ ನೋಡಿ. ಇದೆಲ್ಲ ಬೇಡ, ಇದೆಲ್ಲ ಆಗುದಿಲ್ಲ, ಇದು ಮರ ಆಗುದು. ಇದನ್ನು ಚಂದ ಮಾಡಿ ಈಗ ತೊಳೆದು ಮತ್ತೆ ಒಂದು ರೆಸಿಪಿ ಮಾಡಿ ನಿಮ್ಗೆ ತೋರಿಸುವ. ಬೀಜವನ್ನು ತೊಳೆದು ನೀರು ಹಾಕಿ ತಂದೇನೆ, ಚಂದ ಮಾಡಿ ತೊಳೆಬೇಕು. ಮುಚ್ಚಿಡುವ, ಬೇಗ ಬೇಯ್ತದೆ ಬೀಜ, ಒಂದು 10 ನಿಮಿಷದಲ್ಲಿ ಬೇಯ್ತದೆ. ಅಂದ್ರೆ ನೀರು ಕುದಿ ಬರ್ಲಿಕ್ಕೆ ಸ್ವಲ್ಪ ಟೈಮ್ ಉಂಟಲ್ಲ, ಕುದಿ ಬಂದ ಮೇಲೆ ಒಂದು 2 ನಿಮಿಷದಲ್ಲಿ ಬೇಯ್ತದೆ. ಒಂದು 10 ನಿಮಿಷ ಆಯ್ತು ಬೇಯಲಿಕ್ಕಿಟ್ಟು. ಚಂದ ಮಾಡಿ ಬೆಂದಿದೆ ನೋಡಿ, ಇಷ್ಟು ಬೆಂದ್ರೆ ಸಾಕು. ನೀರೆಲ್ಲ ತೆಗಿಬೇಕು, ಇದರಲ್ಲಿ ಎಣ್ಣೆ ಅಂಶ ಇರ್ತದೆ. ಒಂದು 2 ಚಮಚ ಆಗುವಷ್ಟು ತೆಂಗಿನ ಎಣ್ಣೆ ಹಾಕ್ತೇನೆ, ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಚಿಕ್ಕದು 2 ಈರುಳ್ಳಿ ಚಂದ ಮಾಡಿ ಫ್ರೈ ಮಾಡುವ. ಒಂದು ಟೊಮೆಟೊ ಕೂಡ ಹಾಕುವ. ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ಚಮಚ ಜೀರಿಗೆ, 2 ಚಮಚ ಮೆಣಸಿನ ಹುಡಿ, 1 ಚಮಚ ಕೊತ್ತಂಬರಿ ಹುಡಿ, 1/4 ಚಮಚ ಅರಶಿನ ಹುಡಿ, ಅರ್ಧ ಗ್ಲಾಸ್ ನೀರು ಹಾಕುವ. ಬೇಯಿಸಿಟ್ಟ ಬೀಜವನ್ನು ಹಾಕುವ. 2 ನಿಮಿಷ ಕಡಿಮೆ ಉರಿಯಲ್ಲಿ ಬೇಯಲಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಗೇರು ಬೀಜದ ರೆಸಿಪಿ ರೆಡಿ ಆಯ್ತು ನೋಡಿ. ಬಿಸಿ ಬಿಸಿ ಕುಚಲಕ್ಕಿ ಗಂಜಿ ಕೂಡ ಉಂಟು, ಮತ್ತೆ ಬೀಜದ ಬುಂಡು ಪದಾರ್ಥ ಗಸಿ ಟೈಪಲ್ಲಿ ಮಾಡಿದ್ದು. ನಿಮ್ಗೆ ಬೇಕಿದ್ರೆ ಸುಕ್ಕ ಕೂಡ ಮಾಡ್ಬೋದು. ಅಂದ್ರೆ ಸುಕ್ಕ ಅಂದ್ರೆ ಸ್ವಲ್ಪ ತೆಂಗಿನ ತುರಿಯನ್ನು ತುರಿದು ಹಾಕಿದ್ರೆ ಸ್ವಲ್ಪ ಸುಕ್ಕ ಆಗ್ತದೆ. ಬೀಜದ ಬೊಂಡು ಪದಾರ್ಥ ಉಂಟಲ್ಲ, ತುಂಬಾ ರುಚಿಯಾಗಿರ್ತದೆ ನೋಡಿ. ಚಂದ ಮಾಡಿ ಬೆಂದಿದೆ ಕೂಡ.